ಇಂದು ಬೆಳಗ್ಗೆ ನಮ್ಮ ಕಾರ್ಯಕರ್ತರೆಲ್ಲ, ನಮ್ಮ ಲೀಡರ್ಸು, ನಾಯಕರೆಲ್ಲ ಸೇರಿದ್ವಿ. ಎಲ್ಲ ಒಂದು ರೌಂಡ್ ಮಾತಾಡಿ ಅದರಲ್ಲಿ ಏನಾದರೂ ಇರೋದನ್ನು ಸರಿಪಡಿಸ್ಕೊಂತೀವಿ ಅಂತೇಳಿ ಹಾಗೆ ಕೆಲವು ಪಂಚಾಯತಿಗಳನ್ನು ವಿಸಿಟ್ ಮಾಡಿಕೊಂಡು ಟೌನ್ನಲ್ಲಿ ಕೂಡ ಒಂದಷ್ಟು ಮಾತನಾಡಿ, ವಿಷಯ ನಾಳೆ ನಮ್ಮ ರಾಹುಲ್ ಗಾಂಧಿಯವರು, ರಾಷ್ಟ್ರ ನಾಯಕರು ರಾಹುಲ್ ಗಾಂಧೀಜಿಯವರು ಮಾಲೂರಿಗೆ ಮಧ್ಯಾಹ್ನ ಎರಡು ಗಂಟೆಗೆ ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಳ್ಬೇಕು ಅಂತ, ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು ಅಂತ ಎಲ್ಲ ಅವ್ರನ್ನೆಲ್ಲ ನಾವು ರಿಕ್ವೆಸ್ಟ್ ಮಾಡಿಕೊಂಡು ಅವರೆಲ್ಲ ಸಮ್ಮತಿ ತೋರಿಸಿದ್ದಾರೆ. ಇಷ್ಟು ಮಾತ್ರ. ಇದುವರೆಗೂ ಯಾರು ಬಂದು ನಮ್ಗೆ ಕೆಲವರು ತಿಳಿಸ್ಲೇ ಇಲ್ಲ, ಏನೋ ಎಲ್ಲ ಮಾತಾಡ್ತಾರೆ ಹೋಗ್ತಾರೆ ಅಂತ ಇದ್ರೆ ಇರಲಿ, ಅವೆಲ್ಲ ಪಕ್ಕಕ್ಕಿಟ್ಟು ದಯವಿಟ್ಟು ಬಂದ್ರಪ್ಪ, ನಮ್ಮ ರಾಯ ರಾಷ್ಟ್ರ ನಾಯಕರು ಬರ್ತಾ ಇರೋದು, ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ನೀವೆಲ್ಲ ಜಯಶೀಲರನ್ನಾಗಿ ಅವ್ರನ್ನ ಯಶಸ್ವಿ, ಅವ್ರ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸ್ಬೇಕು. ನಮ್ಮ ಕ್ಯಾಂಡಿಡೇಟ್ ಆದ ಕೆ ವಿ ಗೌತಮ್ನವ್ರನ್ನ ಗೆಲ್ಸ್ಕೊಡ್ಬೇಕು. ನೀವೇ ನಮಗೆ ಅಸ್ತ್ರ ಶಕ್ತಿ ಎಲ್ಲ. ಇದನ್ನು ಮಾಡಿದಾಗ ಮುಂದಿನ ದಿನಗಳಲ್ಲಿ ಒಳ್ಳೆಯ ಭವಿಷ್ಯವು ಬರುತ್ತದೆ ಅಂತ ನಾನು ಅವರೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಕ್ಕೆ ಎಲ್ಲರೂ ಸಮ್ಮತಿ ಸೂಚಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸುಭ ಸುಭಾಷ್ ಅಣ್ಣವರು, ಮಾರಪ್ಪನವರು, ಕೃಷ್ಣ ಕೃಷ್ಣ ಕೃಷ್ಣಾರೆಡ್ಡಿ ಅಣ್ಣವರು, ರಾಧಾಕೃಷ್ಣ, ಅಶೋಕು ಮತ್ತು ನನ್ನ ಜೊತೆಯಲ್ಲಿ ಬಂದಿರುವ ಜಿಲ್ಲಾ ಯೂತ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾದ ಪರ್ವೇಜ್ ಅವರು, ನಾವೆಲ್ಲ ಇವತ್ತು ಹೋಗಿ ಎಲ್ಲ ಮಾತಾಡಿಸ್ಕೊಂಡು ಬಂದಿದ್ವಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಏನು ದಿನ ನಮ್ಮ ರಾಮ್ ಪ್ರಸಾದ್ ಅಣ್ಣ ನೇತೃತ್ವದಲ್ಲಿ ನಮ್ಮ ತಾಲೂಕಿನ ಕೆಲವು ಸಮಸ್ಯೆಗಳ ಬಗ್ಗೆ ಮಾತಾಡಿದ್ವಿ. ಬೆಳಗ್ಗೆ ಅದೆಲ್ಲ ಪ್ರೆಸ್ ಮೀಟು ಮಾಡಿದ್ವಿ, ತಮ್ಮ ಮಾಧ್ಯಮದವ್ರಿಗೆ ಗೊತ್ತಿದೆ. ಈಗ ಮತ್ತೆ ನಾಳೆ ಬೆಳಗ್ಗೆ ನಮ್ಮ ರಾಹುಲ್ ಗಾಂಧಿ ಅವರು ಕೋಲಾರ ಜಿಲ್ಲೆಗೆ ಬರ್ತಾ ಇದ್ದಾರೆ. ನಮ್ಮ ಕೋಲಾರ ಜಿಲ್ಲೆಯ ಕೆ ಜಿ ಎಫ್, ಬಂಗಾರಪೇಟೆ, ಮಾಲೂರು, ಶ್ರೀನಿವಾಸಪುರ, ಮುಳಬಾಗಿಲೆಲ್ಲ ನಮ್ಮ ಕಿಸಾನ್ ಕಾಂಗ್ರೆಸ್ನ ಎಲ್ಲ ಬ್ಲಾಕ್ ಅಧ್ಯಕ್ಷಗಳು ನಾನು ತಿಳಿಸಿದ್ದೀನಿ. ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಾವು ರಾಹುಲ್ ಗಾಂಧಿ ಸನ್ಮಾನ ಮಾಡಬೇಕು ಅಂತ ಹೇಳಿದ್ದೀನಿ. ಯಾಕೆಂದರೆ ನನಗೆ ಮಂಡ್ಯದಲ್ಲಿ ಇನ್ಚಾರ್ಜ್ ಹಾಕಿದ್ದಾರೆ. ನಾನು ಇವತ್ತು ನೈಟ್ ಹೋಗ್ತಾ ಇದ್ದೀನಿ ಮಂಡ್ಯಗೆ. ನಾನು ಬೆಳಗ್ಗೆ ಅಲ್ಲಿ ಹತ್ತು ಗಂಟೆಗೆ ಮಂಡ್ಯದಲ್ಲಿ ರಾಹುಲ್ ಗಾಂಧಿ ಪ್ರೋಗ್ರಾಮಲ್ಲಿ ಇರ್ತೀವಿ. ಮತ್ತೆ ಇಲ್ಲಿಗೆ ನಾವು ಬರೋಕ್ಕಾಗಲ್ಲ. ಆದ್ರಿಂದ ಎಲ್ಲ ನಮ್ಮ ತಾಲೂಕಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಯಲ್ಲೂ ಹೇಳಿದ್ದೀನಿ, ಕಿಸಾನ್ ಸೆಲ್ ಎಲ್ಲ ಅಟೆಂಡ್ ಆಗಬೇಕು ಅಂತ, ಎಲ್ಲರೂ ಅಟೆಂಡ್ ಆಗ್ತಾರೆ. ಅದರಿಂದ ನಮ್ಮ ತಾಲೂಕಿಂದ ನಮ್ಮ ರಾಮ್ ಪ್ರಸಾದ್ ಅಣ್ಣ ನೇತೃತ್ವದಲ್ಲಿ ನಾಳೆ ಬೆಳಗ್ಗೆ ನಮ್ಮ ಮಾರಾಪನ ಜವಾಬ್ದಾರಿ ಹಾಕಿದ್ದೀವಿ. ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ತಾಲೂಕಿನಿಂದ ಹೋಗಿ ರಾಹುಲ್ ಗಾಂಧಿ ಕೈ ಬಲಸಬೇಕು. ಲೋಕಸಭೆ ಚುನಾವಣೆಯ ನಮ್ಮ ಕ್ಯಾಂಡಿಡೇಟ್ ಆದಂಥ ಗೌತಮ್ ಅವರಿಗೆ ಹೆಚ್ಚಿನ ಮತಗಳಲ್ಲಿ ಗೆಲ್ಲಿಸೋಕ್ಕೋಸ್ಕರ, ನಮ್ಮ ರಾಹುಲ್ ಗಾಂಧಿ ಕೈ ಬಲಪಡಿಸೋಕ್ಕೋಸ್ಕರ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವ ಅನೇಕ ಯೋಜನೆಗಳನ್ನು ಮನೆ ಮನೆಗೆ ತಲುಪುವ ಒಂದು ಉದ್ದೇಶದಿಂದ ನಾಳೆ ರಾಹುಲ್ ಗಾಂಧಿ ಅವರು ಎಲ್ಲ ಸವಿನಯವಾಗಿ ಹೇಳ್ತಾರೆ. ಅದರಿಂದ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ನಾಳೆ ರಾಹುಲ್ ಗಾಂಧಿ ಸಭೆಗೆ ಹಾಜರಾಗಿ ಜೆ ಸಿ ಇದು ನಮ್ಮ ಸಭೆಯನ್ನು ಸಭೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ತಮ್ಮೆಲ್ಲರಿಗೂ ಮನವಿ ಮಾಡಿಕೊಳ್ಳುತ್ತೇನೆ.
ಎಲ್ಲ ಪತ್ರಿಕಾ ಮಿತ್ರರಿಗೆ ವಂದಿಸುತ್ತಾ, ನಾಳೆ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರದಂದು ನಮ್ಮ ರಾಷ್ಟ್ರ ನಾಯಕರಾದ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿಯವರು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿಗೆ ಆಗಮಿಸ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಜಿಲ್ಲೆಯ ಎಲ್ಲ ಸಮಸ್ತ ಕಾಂಗ್ರೆಸ್ ಬಂಧುಗಳು, ಕಾಂಗ್ರೆಸ್ ಕಾರ್ಯಕರ್ತರುಗಳು, ಕಾಂಗ್ರೆಸ್ ಮುಖಂಡರುಗಳು ಎಲ್ಲರೂ ಬಂದು ಆ ಸಭೆಯನ್ನು ಯಶಸ್ವಿ ಮಾಡಿ ನಮ್ಮ ಕೋಲಾರ ಲೋಕಸಭೆ ಅಭ್ಯರ್ಥಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಕೆ ವಿ ಗೌತಮ್ ಅವರಿಗೆ ಹೆಚ್ಚಿನ ಮತಗಳನ್ನು ಕೊಡಿಸಿ ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಒತ್ತು ನೀಡಬೇಕೆಂದು ಕೋರುತ್ತಾ, ಎಲ್ಲ ಕಾರ್ಯಕರ್ತರು ಕಡ್ಡಾಯವಾಗಿ ಭಾಗ ಭಾಗವಹಿಸಬೇಕು ಅಂತ ನಾನು ಮನವಿ ಮಾಡುತ್ತಾ, ಏನು ನಮ್ಮ ಸಿದ್ದರಾಮಣ್ಣ ಡಿ ಕೆ ಶಿವಕುಮಾರ್ ಅವರ ಒಂದು ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳೇನಿದೆ, ಈಗಾಗಲೇ ಐದು ಗ್ಯಾರಂಟಿಗಳನ್ನು ಯಶಸ್ವಿ ಮಾಡಿದ್ದಾರೆ. ವಿಶೇಷವಾಗಿ ಮಹಿಳೆಯರಿಗೆ ಈ ಒಂದು ಬೆನಿಫಿಟ್ ಸಿಗ್ತಾ ಇದೆ. ಆ ಒಂದು ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಅನೇಕ ಬಡವ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಮಹಿಳೆಯರಿಗೆ ಎಲ್ರಿಗೂ ಒಂದು ಅನುಕೂಲವಾದಂಥ ಒಂದು ಯೋಜನೆಯಾಗಿದ್ದು, ಆ ಒಂದು ಯೋಜನೆಯನ್ನು ಸದುಪಯೋಗಪಡಿಸಿಕೊಳ್ಳುವಂಥ ಎಲ್ಲ ಮಹಿಳೆಯರು ಸಹ ಆ ಸಭೆಗೆ ಬಂದು ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ನಾಳೆ ನಮ್ಮ ನ್ಯಾಷನಲ್ ಲೀಡರು, ನಮ್ಮ ಪಾರ್ಟಿಯ youth leader, P M aspirant Shri Rahul ಗಾಂಧೀಜಿಯವರು ನಮ್ಮ ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಬರ್ತಿದ್ದಾರೆ. ನಮ್ಮ ಕ್ಯಾಂಡಿಡೇಟು ಕೆ ವಿ ಗೌತಮ್ ಇದ್ದಾರೆ, ಅವ್ರ ಪರವಾಗಿ ಪ್ರಚಾರ ಮಾಡಕ್ಕೆ ಬರ್ತಿರೋದು. ಏನು ನಾವು ಅಭಿವೃದ್ಧಿ ಕಾರ್ಯಕ್ರಮ ಇದೆ, ಅದರ ಬಗ್ಗೆ ಎಲ್ಲ ಅವ್ರು ಡೀಟೇಲ್ ಆಗಿ ಹೇಳ್ತಾರೆ. ಆಮೇಲೆ ಕೇಂದ್ರ ಸರ್ಕಾರ ಬಂದಾಗ ನಾವು ಏನೇನು ಮಾಡ್ತೀವಿ ಅದ್ರ ಬಗ್ಗೆನೂ ಡೀಟೇಲ್ ಆಗಿ ಹೇಳ್ತಾರೆ. ಅದಕ್ಕೆ ನಾನು ನಿಮ್ಮ ಎಲ್ಲರ ಹತ್ರ ಮನವಿ ಮಾಡೋದು, ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಹಕಾರ ಮಾಡಿ. Thank you.